Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬದನೆಕಾಯಿ ಪಲ್ಯ ಮಾಡೋಕ್ಕೋಸ್ಕರ ನಾನು ಇವಾಗ ಶೇಂಗಾ ಹುರಿತಾ ಇದ್ದೇನೆ ರೀ. ಶೇಂಗಾ ಪೌಡ್ರು ಮಾಡಬೇಕು, ಖಾಲಿ ಆಗ್ಯದ. ಹಾಗಾಗಿ ಇವಾಗ ಬದನೆಕಾಯಿ ಮಾಡೀನಿ ರೀ. ಲಾಸ್ಟಲ್ಲಿ ಹಾಕಬೇಕಲ್ಲ, ಹಾಗಾಗಿ ಹುರಿತಾ ಇದ್ದೆ. ಹಾಗೆ ಬದನೆಕಾಯಿ ಪಲ್ಯ ನೋಡಿರಿ ಈ ಥರ ಮಾಡೀನಿ. ಶೇಂಗಾ ಪೌಡ್ರು ಹಾಕಿದ್ರೆ ರೆಡಿ ಆಗ್ತದೆ ನೋಡಿರಿ ಬದನೆಕಾಯಿ. ನಾ ಯಾವುದೇ ಏನು ಶೇರ್ ಮಾಡಲಿಲ್ಲ ರೆಸಿಪಿ. ಹಾಗಾಗಿ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಇದು ಮೆಂತ್ಯ ಪಲ್ಯ ಸೋಸಿಟ್ಟಿತ್ತು ಫ್ರೆಂಡ್ಸ. ಇದು ಈರುಳ್ಳಿ ತಪ್ಪಲ ಅಂದರೆ ಈರುಳ್ಳಿ ಸೊಪ್ಪು, ಅದನ್ನು ಕಟ್ ಮಾಡಿ ಒಂದು ಸ್ವಲ್ಪ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಕೊಂಡು ಇವಾಗ ಶೇಂಗಾ ಪೌಡ್ರು ಖಾಲಿ ಆಗಿತ್ತಲ್ಲ, ಶೇಂಗಾ ಹುರಿತಾ ಇದ್ದೆ. ಹುರಿದ ನಂತರ ಒಂದು ಪ್ಲೇಟಿಗೆ ಹಾಕಿ ಇಡ್ತೀನಿ ರೀ ಹಾರಕ್ಕೆ. ಹಾರಿದ ನಂತರ ನಾನು ರುಬ್ಕೊಂಬರ್ತೀನಿ ರೀ. ಹಾಗೇ ಮಕ್ಕಳು ಕೂಡ ಬ್ರಷ್ ಅದು ಮಾಡಿದ್ರೆ ಅವ್ರಿಗೆ ಒಂದು ಸ್ವಲ್ಪ ಬೂಸ್ಟ್ ಮಾಡಿಕೊಟ್ಟೇನಿ ರೀ, ಕುಡ್ದಾರ್ರಿ. ಕೆಲವೊಬ್ಬರು ಹಲ್ಲು ಉಜ್ಜಾಕತ್ತಾರ್ರಿ. ಹಾಗೆ ಚಪಾತಿ ಅದು ಮಾಡಿದ್ದೇನೆ ರೀ. ಬಿಸಿ ಬಿಸಿದು ಚಪಾತಿ ಮಾಡಿಕೊಟ್ಟು ಅವ್ರಿಗೂ ನಾನು ಇವಾಗ ಊಟಕ್ಕೆ ಹಾಕೋತಾ ಇದ್ದೆ ರೀ. ಹಾಗೆ ಇವಾಗ ಗುಲ್ಬರ್ಗ ಜಯದೇವ್ ಹಾಸ್ಪಿಟ್ಲ್ ಅಂತಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲ್ ರೀ. ಪ್ರತಿಯೊಬ್ಬರು ಸುತ್ತ ಹಳ್ಳಿ ಮಂದಿ ಇರಲಿ ಇರ್ಬೋದು, ಪ್ರತಿಯೊಬ್ಬರು ಸಿಟಿಯವ್ರು ಇರಲಿ, ಯಾರೇ ಇರಲಿ, ಎಲ್ಲ ಥರದ್ದು ಫೆಸಿಲಿಟಿ ಅದ ರೀ ಹಾಸ್ಪಿಟ್ಲಲ್ಲಿ. ಹಾಗಾಗಿ ನಾವು ಕೂಡ ಹೋಗ್ತಾಯಿದ್ದೀವಿ. ಯಾಕೆ ಏನು ಅನ್ನೋದು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಹಾಗೆ ನಮ್ಮ ಮೈದುನ ಮಗಳಿಗೆ ಬ್ಲಡ್ಡು ಮಂತ್ಲಿ ಏರಿಸ್ಬೇಕು ರೀ ಫ್ರೆಂಡ್ಸ್. ಹಂಗಾಗಿ ಇಲ್ಲಿ ಹೊಂಟಾರ ನೋಡಿರಿ ಅವರೇ ನಮ್ಮ ಮೈದುನ. ಹಾಗಾಗಿ ನಮ್ಮ ಮನೆಯವರು, ನಾನು, ನನ್ನ ಮಗ ಹೊಂಟೀವ್ರಿ ಫ್ರೆಂಡ್ಸ್. ಇವಳೇ ನೋಡಿರಿ, ಇವಳೇ ಮುಖ ತೋರ್ಸಲ್ಲಾಗ್ಯಾಳ್ರಿ. ಮಂತ್ಲಿ ಬ್ಲಡ್ ಏರ್ಸ್ಬೇಕ್ರಿ ಇವಳಿಗೆ. ಬ್ಲಡ್ ಕಡಿಮೆನೇ ಆಗ್ತದೆ ಯಾಕೋ ಏನೋ ಒಂದು ಗೊತ್ತಿಲ್ಲ ಫ್ರೆಂಡ್ಸ್. ನಿಮ್ಗೆ ಯಾಕೆ ಈ ಥರ ನಿಮ್ಗೂ ಗುರ್ತಿದೆ ಏನೋ ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಪ್ರತಿ ತಿಂಗಳು ನಾವು ಬ್ಲಡ್ ಏರ್ಸೇಬೇಕು ರೀ ಇವಳಿಗೆ. ಹಾಗಾಗಿ ಮೂರು ಪಾಯಿಂಟು ಈ ಥರ, ಐದು ಪಾಯಿಂಟು ಈ ಥರ ಇರುತ್ತೆ ಬ್ಲಡ್ಡು. ಅದಕ್ಕೋಸ್ಕರ ಮಂತ್ಲಿ ಬಂದು ಇಲ್ಲಿ ಹಾಸ್ಪಿಟ್ಲಿಗೆ ಬಂದು ಅವಳಿಗೆ ಬ್ಲಡ್ ಏರ್ಸ್ಬೇಕು ನೋಡಿರಿ. ಎಷ್ಟು ಚಿಕ್ಕ ವಯಸ್ಸಿನಲ್ಲಿಗೆ ದೇವರು ಈ ಥರ ಒಂದು ಕಾಯಿಲೆಯನ್ನು ಕೊಟ್ಬಿಟ್ಟಾನ್ರಿ. ತುಂಬಾ ಅವಳಂತೂ ತುಂಬಾ ಅಳ್ತಾಳೆ ರೀ. ಡೈಲಿ ಮಂತ್ಲಿ ಮಂತ್ಲಿ ಬಂದು ಅದು ಬ್ಲಡ್ ಏರಿಸ್ಬೇಕಲ್ಲ, ಇಂಜೆಕ್ಷನ್ ಚುಚ್ಚಿ ತೆಗೆಯೋದ್ರೊಳಗೆ ಅವಳಂತ್ರ ಎದೆ ಹೊಡೆದು ಬಿಡ್ತಾಳೆ ರೀ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ ರೀ. ಹಾಗಾಗಿ ಇವಾಗ ನೋಡಿರಿ ಇಲ್ಲಿ ನರ್ಸ್ಗಳು ಅದಾರ ರೀ. ಪ್ರತಿಯೊಂದು ಅಲ್ಲಿ ಏನು ಅದಾರ ರೀ ಮಕ್ಳು ಪ್ರತಿಯೊಬ್ಬರೂ ಅದೇ ಥರನೇ ಕಾಯಿಲೆ ಫ್ರೆಂಡ್ಸ್. ಹಂಗಾಗಿ ನಾನು ಹೋಗ್ಬಿಟ್ಟು ತುಂಬ ಅಂದ್ರೆ ತುಂಬ ಬಿಸಿಲು ಫ್ರೆಂಡ್ಸ. ಇದೇ ಜಸ್ಟ್ ಹೋಗಿ ಬಂದೀನಿ ರೀ. ಹಾಗಾಗಿ ತುಂಬ ಸೆಕೆ ರೀ. ಬಂದ ನಂತರ ನಾನು ಕಂಟಿನ್ಯೂ ಮಾಡೋಕ್ಕಾಗಲ್ಲ ರೀ. ಮತ್ತು ಈವ್ನಿಂಗ್ ಟೈಮ್ ನಾನು ವ್ಲಾಗ್ ಕಂಟಿನ್ಯೂ ಮಾಡಕತ್ತಿದ್ದೇನೆ ರೀ. ಮನೆಯಲ್ಲಿ ಎರಡು ಪಾರಿವಾಳ ತಂದು ಹಾಕ್ಯಾರ ರೀ, ಸಾಕ್ಯಾರ ರೀ ನಮ್ಮ ತಂಗಿ ಮಕ್ಕಳು ರೀ. ಅದನ್ನು ತೊಗೊಂಡು ಬಂದಿದ್ದಾರೆ ರೀ ನನ್ನ ಕಡೆ. ಅದನ್ನು ಹಿಡ್ಕೊಂಡು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ನೋಡಿರಿ. ಎರಡು ತಂದಾರಿ. ತಂದುಬಿಟ್ಟು ಅವರು ಯಡ್ರಾಮಿಯಲ್ಲಿ ಇರ್ತಾರೆ, ಹೋಗಿ ಬರ್ತಾರಲ್ಲ ರೀ, ಅಲ್ಲಿಂದ ತೊಗೊಂಡು ಬಂದಾರೆ ರೀ ಯಡ್ರಾಮಿ. ಅವ್ರು ಇರೋದು ಈಗ ಗುಲ್ಬರ್ಗನಾಗ ರೀ. ಮಕ್ಕಳು ಎಜುಕೇಷನ್ ಸಲಗ ಇಲ್ಲೇ ಮನೆ ತೊಗೊಂಡ್ಬಿಟ್ಟು ಅವ್ರಿಗೆ ಓದಿಸ್ತಾ ಇದ್ದಾರೆ. ಮತ್ತು ಚಹಾ ಇದು ಬೂಸ್ಟ್ ಅದು ಮಾಡಿ ಕೊಟ್ಟೀನಿ ರೀ, ತೊಗೊಂಡು ಕುಡಿತಾ ಇದ್ದಾರೆ ಈವ್ನಿಂಗ್ ರೀ. ಹಾಗಾಗಿ ಫ್ರೆಂಡ್ಸ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಆ ಥರ ಬ್ಲಡ್ಡು ಮಂತ್ಲಿ ಏರ್ಸೋಕ್ಕೋಸ್ಕರ ಯಾಕೆ ಈ ಥರ ಆಗ್ತದೆ ಅನ್ನೋದು ನಿಮ್ಗೆ ಗುರ್ತಿತ್ತಂದ್ರೆ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ. ಹಾಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್.